मगरमच्छ का हजाब नहीं है, कछुए का बाल नहीं है, मछली का हजाब नहीं है, सांप का कोई भी भाषा नहीं है. ಹೀಗಿರುವಾಗ ಈ ರುದ್ರಯ್ಯನ ಲೈಫ್ನಲ್ಲಿ ಸೋಲೆಂಬ ವರ್ಡವೇ ಇಲ್ಲ. ಆದರೆ ಈ ಬೆಟ್ಟ ಆ ನಿನ್ನ ಸಂಸಾರದ ಗೂಡಿಗೆ ಬೆಂಕಿ ಹಚ್ಚಿ ಆ ನಿನ್ನ ಸುಂದರ ಸಂಸಾರವನ್ನು ಸುಟ್ಟು ಭಸ್ಮ ಮಾಡದೆ ಹೋದರೆ ನಾನು ರಾಜಕೀಯ ರಣಧೀರ, ವೈರಿಗಳಿಗೆ ಯಮ ಕಿಂಕರ ರುದ್ರಯ್ಯನೇ ಅಲ್ಲ. ಹೊತ್ತು ನೋಡಿ ಆ ನಿನ್ನ ತಮ್ಮ ಕ್ರಾಂತಿಯ ಬಾವುಗಳನ್ನು, ಹೊತ್ತು ನೋಡಿ ಆ ನಿನ್ನ ತಮ್ಮ ಕ್ರಾಂತಿಯ ಬಾವುಗಳನ್ನು ಕತ್ತರಿಸಿ ಅವನ ಮೈ ಚರ್ಮವನ್ನು ಸುಲಿದು ನಾ ಮೆಟ್ಟು ಮೆಟ್ಟು ಮಾಡಿಕೊಂಡು ರಾಜಕೀಯ ಸಿಂಹಾಸನದ ಮೇಲೆ ಕುಳಿತು ರಾರಾಜಿಸಲಿಲ್ಲ. ಇಂದು ನಡೆಯುವ ರಾಜಮಟ್ಟದ ಕುಸ್ತಿ ಕಣದಲ್ಲಿ ನನ್ನ ಬದ್ಧ ವೈರಿ ಭೀಮರಾಯನ ತಮ್ಮ ಆ ಕ್ರಾಂತಿಯ ಬಾವುಗಳನ್ನು ಎನ್ನ ಪರಮ ಶಿಷ್ಯ ಗರುಡರಾಜನಿಂದ ಅವನ ಕೈ ಕಾಲುಗಳನ್ನು ಮುರಿಸದೆ ಬಿಡಲಾರ ಈ ಹಠಯೋಗಿ. ಓಹೋ ಪೈಲ್ವಾನ್ ಭೀಮರಾಯ, ಇಂದು ನಡೆಯುವ ರಾಜಮಟ್ಟದ ಕುಸ್ತಿ ಪಂದ್ಯದಲ್ಲಿ ಗೆದ್ದೇ ಗೆಲ್ಲುತ್ತೇನೆಂದು ಶರವೇಗದಲ್ಲಿ ಹೋಗುತ್ತಿರುವೆಯಲ್ಲ, ಅದು ನಿನ್ನ ಮೂರ್ಖತನ.
ಮೂರ್ಖತನ? ಬೇರು ಇಲ್ಲದ ಮರ ಇಲ್ಲ, ಹುಲ್ಲು ಇಲ್ಲದ ಹಾವಿಲ್ಲ, ಧ್ವನಿ ಇಲ್ಲದ ರಾಜಕಾರಣಿ, ಧೈರ್ಯ ಇಲ್ಲದ ಅಧಿಕಾರಿ, ಜ್ಞಾನ ಇಲ್ಲದ ನಿನ್ನಂತ ಅಜ್ಞಾನಿ ನಾಯಕರಿಗೆ ಏನು ಗೊತ್ತು ನನ್ನ ಕ್ರಾಂತಿಯ ಶೌರ್ಯ ಸಾಹಸ?
ಶೌರ್ಯ! ಭೀಮರಾಯ್, ನನ್ನ ಕ್ರಾಂತಿಯ ತಾಕತ್ತಿನ ಮುಂದೆ ಅವನು ಇನ್ನು ಹಸುಳೆ. ಗರುಡ ರಾಜ ನನ್ನ ಗರಡಿಯಲ್ಲಿ ಬೆಳೆದ ಹುಲಿ ಹೆಬ್ಬುಲಿ.
ನನ್ನ ಗರಡಿಯಲ್ಲಿ ಪಳಕಿಲ್ಲದ ಕೇವಲ ಹುಲಿ ಅಲ್ಲ ರುದ್ರಯ್ಯ.
ಮೂರು ಲೋಕದ ಗಂಡು, ಎದುರಾಳಿಯ ಮಿಂಡ, 7 ಕೋಟಿ ಕನ್ನಡಿಗರ ಕಂದ, ಕ್ರಾಂತಿವೀರ ನನ್ನ ಶಿಷ್ಯ ಕ್ರಾಂತಿಯ ಒಂದೇ ಒಂದು ಒದಕಿಗೆ ನಿನ್ನ ಶಿಷ್ಯನ ಪಕ್ಕಡಿಯ ಎಲುಬು ಪುಡಿ ಪುಡಿ ಆಗುತ್ತವೆ ಮಗನೇ, ಹುಷಾರ್.
ಹುಷಾರ್. ಏಯ್! ಯಾರ ಮುಂದೆ ಮಾತಾಡುತ್ತೆ ಅನ್ನೋದು ಅರಿವಿದೆಯಲ್ಲೇ ಹುಚ್ಚು ಮಂಕಿ.
ಹುಚ್ಚನಾಯ ಮುಂದೆ ಹೌದು.
ಲೇ ಭೀಮ್ಯಾ,
ನಿನ್ನಂತ ರಾಜಕೀಯ ಹುಚ್ಚನಾಯ ಮುಂದೆ ಹೇಳ್ತೀನೆಂಬ ಅರಿವು ನನಗೆ ಚೆನ್ನಾಗಿ ಗೊತ್ತಿತ್ತು.
ಏ ಭೀಮ್ಯಾ,
ಲೇ ರುದ್ರ, ಶಾಸಕನೆಂದು ಗೌರವ ಕೊಟ್ಟು ಸುಮ್ಮನಿದ್ದರೆ ಹದ್ದು ಮೀರಿ ಮಾತನಾಡುವೆ ಅಲ್ಲ ಮಗನೇ. ತಾಕತ್ತನ್ನೋದು ಇದ್ದರೆ, ನಿನ್ನಲ್ಲಿ ಗಂಡಸ್ತನ ಅನ್ನೋದಿದ್ದರೆ ತೋರಿಸು ಕುಸ್ತಿಯ ಕಣದಲ್ಲಿ ನಿನ್ನ ಗಂಡದೆಯ ಧೈರ್ಯವನ್ನು.
ಏ ಭೀಮರಾಯ್, ನಾನು ಹಿಂದೆ ಹೇಳಿದ್ದೆ, ಈಗಲೂ ಮತ್ತೊಮ್ಮೆ ಅವಕಾಶ ಕೊಡುತ್ತೇನೆ. ಆ ಬೆಟ್ಟಪ್ಪನ ಬೆನ್ನು ತಟ್ಟುವುದನ್ನು ಬಿಟ್ಟು ಆ ಕ್ರಾಂತಿಯ ಬೆನ್ನೆಲುಬಾಗಿ ನಿಲ್ಲದೆ ನನ್ನೊಂದಿಗೆ ಕೈ ಜೋಡಿಸು. ಮುಂಬರುವ ಚುನಾವಣೆಯಲ್ಲಿ ನಿನ್ನನ್ನು ಜಿಲ್ಲಾ ಪಂಚಾಯತಿ ಅಧ್ಯಕ್ಷನಾಗಿ ಮಾಡ್ತೇನೆ. ಅಷ್ಟೇ ಅಲ್ಲ, ಏ ನಿನ್ನ ಕುಸ್ತಿಯ ಕೌಶಲ್ಯಕ್ಕೆ ನಮ್ಮ ಸರ್ಕಾರದಿಂದ ರಾಜ್ಯ ಪ್ರಶಸ್ತಿ ಕೊಡಿಸ್ತೇನೆ.
ನಿನ್ನ ಎತ್ತಿ ತೆಳಗ ಒಗಿಬೇಕನ್ನಿಸುತ್ತ ತು ರಾಜಕೀಯ ರಣ ಹೇಳಿ. ಕೇವಲ ಆಸೆ ಇದ್ದರೂ ಸಾಲದು, ಗೆಲ್ಲಲಿಕ್ಕೆ ದಮ್ಮಿರಬೇಕು ದಮ್ಮು. ಆ ದಮ್ಮು ನನ್ನ ಕ್ರಾಂತಿ ಎಂಬ ಗೂಳಿಯಲ್ಲಿ ಇದೆ.
ಗೂಳಿ? ಆ ಗೂಳಿಯ ಕೊಂಬು ಮುರಿದು ಚಿತ್ತ ಮಾಡಿ ಒಗಿಲಿಲ್ಲ, ನನ್ನ ಹೆಸರು ರಾಜ್ಯ ಪ್ರಶಸ್ತಿ ವಿಜೇತ ಪೈಲ್ವಾನನೇ ಅಲ್ಲ.
ಕರೆಕ್ಟ್, ಸತ್ಯವಾದ ಮಾತು ನಿನ್ನ ಬಾಯಿಂದ ಹೊರಬಂತು ನೋಡು. ದುಡ್ಡು ಮುಂದೆ ಇಟ್ಟು ಹೆದರಿಸಿ ಬೆದರಿಸಿ ಮೋಸದಿಂದ ಘಟಾನುಘಟಿ ಪೈಲ್ವಾನರನ್ನು ಸೋಲಿಸಿ ನಿನ್ನ ಗಂಡಸ್ತನ ಎಂತದೈತಂತ ನಾನು ನೋಡ್ತೀನೋ ಸೂರ. ಈಗ ಅವರಿವರ ಕೈ ಕಾಲು ಹಿಡಿದುಕೊಂಡು ಮಾಡಬಾರದ ಕೆಟ್ಟ ಕೆಲಸ ಮಾಡಿ ರಾಜಕೀಯಲ್ಲಿ ಮುಂದೆ ಬಂದು ಬಿಳಿ ಪ್ಯಾಂಟ್ ಶರ್ಟ್ ಹಾಕಿಕೊಂಡು ಬೇರೆ ಕತ್ತಿರಲ್ಲ. ಬಾರೋ, ಇಂದಿನ ಕುಸ್ತಿಯಲ್ಲಿ ನಮ್ಮಿಬ್ಬರ ಕಾಳಗವೇ ನಡೆದು ಹೋಗಲಿ. ನಿನಗೆ ಸೋಲಿನ ರುಚಿ ಹೆಂಗಿರತೈತೆ ಅಂತ ತೋರಿಸುತ್ತೀನಿ. ಬಂಗಾರದ ತಟ್ಟೆಯಲ್ಲಿ ಉಂಡು ಬೆಳ್ಳಿಯ ಲೋಟದಲ್ಲಿ ನೀರು ಕುಡಿದವನ ಶವವನ್ನು ಮೂರು ಸುತ್ತು ಸುತ್ತಿನ ಮಣ್ಣಿನ ಮಡಕೆಯಿಂದಲೇ ಒಡೆಯುತ್ತಾರೆ ವಿನಃ ಬಂಗಾರದ ಪಾತ್ರೆಯಿಂದ ಅಲ್ಲ.
ಶಾಲೆಯಲ್ಲಿ ಕಟ್ಟಿದರೆ ಶುಲ್ಕ, ಮದುವೆಯಲ್ಲಿ ಕೊಟ್ರೆ ದೇಣಿಗೆ, ಬೇಡವೆಂದು ನೀಡಿದರೆ ಭಿಕ್ಷೆ, ಅನಾಥಾಶ್ರಮಕ್ಕೆ ಕೊಟ್ರೆ ದಾನ, ನ್ಯಾಯಾಲಯದಲ್ಲಿ ಕಟ್ಟಿದರೆ ದಂಡ. ಇಂಥ ಸಂಪತ್ತನ್ನು ಧಿಕ್ಕರಿಸಿದ ಪೈಲ್ವಾನ್ ಭೀಮರಾಯ್, ನಿನಗೊಂದು ಮಾತು ಹೇಳ್ತೇನೆ, ಚೆನ್ನಾಗಿ ನೆನಪಿನಲ್ಲಿಟ್ಟುಕೋ. ಇಂದು ನಾನು ಬೆಂಗಳೂರಿಗೆ ಹೊರಟಿದ್ದೇನೆ. ನಾನು ಬೆಂಗಳೂರಿಗೆ ಲ್ಯಾಂಡ್ ಆಗೋದ್ರೊಳಗಾಗಿ ಆ ನಿನ್ನ ತಮ್ಮ ಕ್ರಾಂತಿ ಸೋತ ಸುದ್ದಿ ನನಗೆ ಬರಬೇಕು.
ಲೇ ರುದ್ರ,
ಮಗನ ನನ್ನ ಕೈ ಚಳಕ.
ಲೇ ರುದ್ರ,
ಏ ಭೀಮ್ಯಾ,
ಏಳು ಎದ್ದೇಳು ಹುಲಿ, ಈ ನನ್ನ ಹೃದಯ ಗೆದ್ದ ಹೃದಯವಂತ ಹುಲಿ, ಈ ನಿನ್ನ ಗುರುವಿನ ಹೆಸರು ಮತ್ತು ಹುಟ್ಟೂರಿನ ಕಲೆ, ತವರೂರಿನ ತೊಟ್ಟಿಲು ಬೂದ್ಯಾಳ ಗ್ರಾಮದಲ್ಲಿ ಸುತ್ತಮುತ್ತ ಮೂರು ರಾಜ್ಯಗಳಲ್ಲಿ ಮಿಂಚುವಂತೆ ಮಾಡಿ ನಿಜವಾಗಲೂ ನಿನ್ನಂತ ಶಿಷ್ಯನನ್ನು ಪಡೆದಿದ್ದು ನಾನೇ ಧನ್ಯ. ನಾನು ನಿನ್ನ ಹಾಗೆ ಕುಸ್ತಿಯಲ್ಲಿ ಗೆದ್ದಾಗ ನನ್ನ ಗುರುಗಳು ಬೆಳ್ಳಿ ಕಡಗ ಹಾಕಿ ಬೆನ್ನು ತಟ್ಟಿದರು. ಇದನ್ನು ಇಂದು ನಿನಗೆ ದಾರಿ ಎರೆದು ಕೊಡುತ್ತಿದ್ದೇನೆ ಕ್ರಾಂತಿ. ಇದು ಸದಾ ನಿನ್ನ ಕೈಯಲ್ಲೇ ಇರಬೇಕು. ಇದು ನಿನ್ನಲ್ಲಿ ಇರುವ ತನಕ ಸೋಲೆಂಬ ಶಬ್ದವು ಸುಳಿಯುವುದೇ ಇಲ್ಲ. ಇದು ಕೇವಲ ಕಡಗ ಅಲ್ಲ, ಈ ನಿನ್ನ ಗುರುವಿನ ಆತ್ಮ ಎಂದು ತಿಳಿದುಕೋ.
ಗುರುಗಳೇ, ನೀ ನನ್ನ ಸೋದರ ಮಾವನಾದರೂ ಚಿಂತೆ ಇಲ್ಲ, ನನಗೆ ವಿದ್ಯಾಭ್ಯಾಸ ಕಲಿಸಿದ ಗುರುಗಳು ನೀವು.
ಈ ಕಾಣಿಕೆಯನ್ನು ಕೊಟ್ಟಿರುವ ನಿಮ್ಮ ಈ ದೇಹ ಮಣ್ಣಲ್ಲಿ ಮಣ್ಣಾಗಿ ಬೆರೆಯುವವರೆಗೂ ನನ್ನೊಂದಿಗೆ ಇರುತ್ತದೆ. ತಂದೆ ತಾಯಿಗಳಿಗಿಂತ ಮಿಗಿಲಾದ ಅಣ್ಣ ಅತ್ತಿಗೆರ ಕೈ ತುತ್ತು ಉಂಡ ಬೆಳೆದ ಹುಲಿ ಇದು. ಅಷ್ಟೇ ಅಲ್ಲದೆ ಭೀಮರಾಯರ ಸುತ್ತು ಹತ್ತಳ್ಳಿಗೆ ಗಡಗಡ ನಡಗಿಸಿದ ಭೀಮರಾಯರ ಕರಡಿ ಮಲೆಯಲ್ಲಿ ಬೆಳ ಪಳಗಿದ ರಾಜ ಹುಲಿ ಇದು. ಎದುರಾಳಿ ಯಾರೇ ಇರಲಿ, ಸೊಟ್ಟು ಹೊಡೆದ ಮೇಚೆ ತಿರುವಿ ಮಣ್ಣು ಮುಕ್ಕಿಸದೆ ಹೋದರೆ ಈ ಜಲದಂಕನ ಮಲ್ಲನ ಚದುರಂಗಾಟವೇ ಅಲ್ಲ.
ಶಬ್ಬಾಷ್ ಕ್ರಾಂತಿ, ಶಬ್ಬಾಷ್. ನಿನ್ನ ಶೌರ್ಯತನಕ್ಕೆ ದಿಟ್ಟ ನುಡಿಗಳನ್ನು ಆಲಿಸಿ ಆನಂದವಾಯಿತು.
ಕುಸ್ತಿ ಕಲಿಸಿದ ಗುರುವಿನ ಆಶೀರ್ವಾದದ ಸಂದರ್ಭದಲ್ಲಿ ಅಮರ್ಗೋಳ್ ಗ್ರಾಮದ ಕಲಾಭಿಮಾನಿಗಳಿಂದ ಈ ಪಾತ್ರಧಾರಿಗೆ ಸನ್ಮಾನ ಮತ್ತು ಮಾಲಾರ್ಪಣೆ.
ನನ್ನ ಸೋದರರು ಮತ್ತು ಕಲಾ ತಂಡದವರಿಗೆ ನಾನು ತುಂಬಾ ಋಣಿಯಾಗಿದ್ದೇನೆ. ಎಲ್ಲರಿಗೂ ತುಂಬಾ ಧನ್ಯವಾದಗಳು.
ರಾವಣ ರಾವಣ ಧಗ ಧಗ ಉರಿಯುವ ರಾಜರ ಇರಿ ಮಗ ಬಿಟ್ಟ ನೋಡು ಕಣ್ಣ ಶಂಕರ ಶುಭ ಶಂಕರ ಬಸವನಿಂದರೆ ಹೊಟ್ಟೆ ಕುಸಿದರೆ ಇನ್ನು ಮುಂದೆ ಎಲ್ರು ಬಚ್ಚ ಕಣನ. Hey, no come today, I am so happy. Hey, no come today.
ಆನೆ ಬಂತೊಂದಾನೆ, ಯಾವ ಊರಾನೆ, ಇಲ್ಲಿ ಯಾಕೆ ಬಂತು? ನಾನೇ ಗೆದ್ದೆನೆಂದು ತಲೆ ಎತ್ತಿ ಮೀಸೆತ್ತಿರುವ ಬಿಡಲೇ ಕ್ರಾಂತಿ. ಇಂದಲ್ಲ ನಾಳೆ ನಿನ್ನ ತಲೆ ಕತ್ತರಿಸಿ ಈ ಕರುನಾಡ ಮಣ್ಣಿನಲ್ಲಿ ಓತಾಗಲಿಲ್ಲ. ಈ ರಾಜ್ಯದ ಅಧಿಪತಿ ಮಂತ್ರಿ ವರ್ಮರಾದ ರುದ್ರಯ್ಯನ ಬಲಗೈ ಬಂಟ ಕಿಲ್ಲರ್ ಕೆಂಗರಡ ರಾಜನಲ್ಲಲೇ.
ಏ ಗರುಡ, ಎನವಿಲ್ಲದ ನಾಲಿಗೆ ಇದೆ ಎಂದು ಬಾಯಿಗೆ ಬಂದಂತೆ ಮಾತನಾಡಿದರೆ ನಿನ್ನ ನಾಲಿಗೆ ಕತ್ತರಿಸಿ ಕೈಯಲ್ಲಿ ಕೊಡಬೇಕಾಗುತ್ತದೆ. ಬಾಳು ಎತ್ತರದಿಂದ ಮಾತನಾಡಲೇ ಕುನಿ.
ಯಪ್ಪ ಸಾಹೇಬ್ರ, ಏನ್ರಿ ಇದು ಸ್ಟಾರ್ಟಿಂಗ್ ಹೋಳಿ ನೀಡಿಸಿದ್ರಲ್ಲ ಈ ಮಂಗ್ಯಾನ್ ಮಕ್ಕಳ.
ನನಗೆ ಎಚ್ಚರಿಕೆ ಗಂಟೆ ಬಾರಿಸುವನಲೇ ಕತ್ತೆ ಕಿರ್ಬ, ನಿನ್ನ ಹಿಂದೆ ಈ ಪೈಲ್ವಾನ್ ಬೊಂಬೆ ಇದೆ ಎಂದು ಹಾರಾಡ.